ನಿಜ ಎಲ್ಲ ಕೇಳುತ್ತ ಬಂದ ಎಲ್ಲದಾವೇನೋ ನಿಮ್ಮಲ್ಯೋ.
ಕೇಳುತ್ತ ಬಂದ ಎಲ್ಲದಾವೇನೋ ನಿಮ್ಮಾಲ್ಯೋ.
ಎಳ್ಳು ಬೀಗಣಿಗೆ ಎಲ್ಲ ಕೇಳುತ್ತ ಬಂದ ಎಲ್ಲದಾವೇನೋ ನಿಮ್ಮಲ್ಯೋ.
ಕೇಳುತ್ತ ಬಂದ ಎಲ್ಲದಾವೇನೋ ನಿಮ್ಮಾಲ್ಯೋ.
ರಾಣಿ ಸಣ್ಣಕ್ಕಿನಂತ ರಾಜ ದೊಡ್ಡವನಂತ ಆರ ಹಡದಿಂದ ಅವ ಬಂದೋ ಒಳೆ ಒಳೆ.
ಆರ ಹಾಡ
ಆರ ಹಡದಿಂದ ಅವ ಬಂದ ಕೇಳಿದರ ಆರು ಮಕ್ಕಳ ಹೆಸರು ಹೇಳೋ.
ಆರು ಮಕ್ಕಳ ಹೆಸರೇನ ಕೇಳಿದ್ರ ಗಿ ರೇವಣ ಸೀತಾ ಗಿರಿಮಲ್ ಭೀಮಣ್ಣ ರಾಮಣ್ಣ ಲಕ್ಷ್ಮಣ ರೇವಣ ಸೀತಾ ಗಿರಿಮಾಲೋ.
ಕಾಮಣ್ಣ ಭೀಮಣ್ಣ ರೇವಣ್ಣ ಲಕ್ಷ್ಮಣ ಗಿರ್ಮಾಲೋ.
ರೇಳ ಮಾಳಪ್ಪ ಎಟ್ಟ ತಮನಾಗಿದಿ ಹಾದ ಬಂದಾವ ಹರಬಿಲೋ ಒಳೆ ಒಳೆ. ಹಾಲ ಬಂದಾವ ಹರಬಿಲಿ ಮಾಳಪ್ಪಗ ಹೂವ ಬಂದಾವ ಸದರಿಗೋ.
ಹಂಚಿ ಬಟ್ಟಿನ ಮ್ಯಾಲ ಹರಿದ್ಯಾಡು ಕುಕುಮ ಚೂಳ ರಾಯ ಎದರಿಗೋ ಒಳ ಒಳ ಎಚ್ಚುಳ ರಾಯ ಇದರಿಗೆ ಆದರ ಹೆಚ್ಚಿನ ತೌರ ಮರತಾಳೋ ಒಳ ಒಳ.
ಎರಿಯ ಹೊಲದಾಗ ಎಳೆಯ ಸೌತಿನ ಕಾಯಿ ಹರಿಯಂದ ಹ್ಯಾಂಗ ಹರಿಯಲೋ ಒಳ ಒಳ. ಹರಿಯಂದ ಹ್ಯಾಂಗ ಹರಿಯಲ ನಮ್ಮ ಬಸವ ಬಡಿಯಂದ ಹ್ಯಾಂಗ ಬಡಿಯಲೋ.
ಹಸರ ಹಾಗಲಕಾಯಿ ಮುಳ್ಳ ಮೇಕಿಯ ಕಾಯೆ ಕೈಯ ಬಾಳೋ ಕಡಗಾಯೋ ಒಳ ಒಳ. ಕೈಯ ಬಾಳ ಕಡಗಾಯಿ ಎಲೆ ಹುಡುಗ ಶಿವಿ ಬಾಳೋ ಸೌತಿಕಾಯೋ ಒಳ ಒಳ.
ಬೆಳ್ಳಾನ ಬಿಳಿಯತ್ತ ಬೆಳ್ಳಿಯ ಬಾರಿ ಕೋಲ ಹಳ್ಳದ ಹೊಲ ಹರಿಗಾವ ಒಳ ಒಳ. ಹಳ್ಳದ ಹೊಲ ಹರಿಗಾವ ನಮ್ಮೆತ್ತ ತೆಳ್ಳನ ಹೊಟ್ಟೆ ಹಸುದಾವೋ.
ಬೆಳ್ಳಾನ ಬೆಳಗಾಗಿ ಬೆಳ್ಳಿ ಮೂಡಲ ನಾಗ ಒಳ್ಳೊಳ್ಳೆ ಮೇನಾಗರಿ ತೆಗೆದೋ ಒಳೆ ಒಳೆ ಒಳ್ಳೊಳ್ಳೆ ಮೇನಾಗರಿ ತೆಗೆದ ಆಡಿದ್ರ ಗರ್ತಿ ಗಂಗವನ ಉಡಿಯಾಗೋ ಒಳೆ ಒಳೆ.
ಎಲ್ಲವೂ
ಎಲ್ಲವೂ ನಮ್ಮಲ್ಲಿ ಹೊನ್ನವು ನಿಮ್ಮಲ್ಲಿ ಧಾರಣಿ ಕೇಳಿ ಬರವೋಗೋ.
ಹೊನ್ನವು ನಿಮ್ಮಲ್ಲಿ ಹೊಸ ನೀ ಬರಹೋಗೋ ದಾರುಣಿ ಕೇಳಿನ ಹೊಸ ಮಾಪತಂದಿನ ಕುಸಮಾಲಿಯನ ಅಳಕೋಡೋ ಕೋಸಮಾಲೆಯನ ಬ್ಯಾಡ ಕಿಸಬಾಯಿ ಗಾಣುಗೆ ಹೊಸವಾಲದಾಗ ಮೈದೂನೋ
ಅರಣಿ ಕೇಳಿನ ಹೊಸ ಮಾಪ ತಂದಿನ ಕುಸಮಾಲಿಯಣ್ಣ ಅಳದಾಕೋ. ಸಮಾಲಿಯನ್ನ ಬ್ಯಾಡ ಕಿಸಬಾಯಿ ಗಾಣಿಯ ಹಜು ಮಗ ನನ್ನ ಮಯದೀನೋ.
ಅರಗಿ ನಾಟಕ
ಹೊಸವಾಲದಾಗ ವಾಲದಾಗ ಮೈದುನ ಕೇಳಿದರ ಕರಿ ಕಬ್ಬ ಮಡದ ಕಡದಾನೋ ಕಡದರ ಕಡಿಯಾಲೆ ಒಡದರ ಒಡಿಯಾಲೆ ನೀರು ಮೇಟ ಯಾವಲೋ.
ಹೊಸ ಮಗ ನನ್ನ ಮೈದಿನ ಕೇಳಿದರ ಕರಿಕ ಬಾಮಣಿ ಕಡದಾನೋ. ಕಡದಾರ ಕಡಿಯಲೆ ಒಡಿಯಲೆ ನೀರು ಮೇಟ ಯಾವಲೋ.
ಅರಗಿ ನಾಟಗಾಲ ಮುರುಗಿ ಆಟ ಬಣ ಅಡಿವ್ಯಾಗ ನಮ್ಮ ಮನಿ ಮಾರೋ ಒಳ ಒಳ ಅಡಿವ್ಯಾಗ ನಮ್ಮ ಮನಿ ಮಾರ ಮಾಡುದ ಕಂಡ ಸಡಗಾರ ನೋಡಿ ಶಿವ ಬಂದೋ.
ಗೆಣಸಿನೋಳಿಗೆ ಮಾಡಿ ಎಣಸಿ ಗಂಗಳ ಕಾಕಿ ತೊಣಸಾಳ ಹುಡುಗ ಬರಲಿಲ್ಲ ಒಳೆ ಒಳೆ, ತೊಣಸಾಳ ಹುಡುಗ ಬರಲಿಲ್ಲ ಹುಡುಗಿ ನೆನೆಸಿ ನೆನೆಸಿ ಉಂಡಾಳೋ.
ಕಂಚಿನ ಕಣಿಯಲಿಗೆ ಮಿಂಚ ಮಾಣಿಕ ದಿಮ್ಮ ಗೊಂಚಲಿಳದಾವೋ ಗಡಿ ನಾಡೋ ಒಳೆ ಒಳೆ ಗೊಂಚಲಿಳದಾವ ಗಡಿನಾಡ ಗೌಡನ ಮಗಳ ಮಿಂಚುತ್ತ ನೀರ ತರ್ತಾಳೋ ಒಳೆ ಒಳೆ.
ಅಡಕಿ ಹೋಳಿನ ಮ್ಯಾಲ ಡಾಳ ಬೂತಿ ನೋಡಿ ಬಂದ ಹುಡುಗ ಉಣುವಲೋ ಒಳೆ ಒಳೆ, ನೋಡಿ ಬಂದ ಹುಡುಗ ಉಣುವಲ್ಲೋ ಎಲೆ ಹುಡುಗ ನಾಳೆ ಬಂದಾಟ ನವುಲಾಟೋ.
ಬಂಜಿಯ ಮನಿ ಮುಂದ ಅಂಜೂರಿ ಗಿಡ ಹುಟ್ಟಿ ಟೊಂಗಿ ಟೊಂಗ್ಯಲ್ಲ ಗಿಳಿ ಕೂತೋ.
ಬಾಂಜೆಯ ಮನಿ ಮುಂದ ಅಂಜೂರಿ ಗಿಡ ಹುಟ್ಟಿ ಟೊಂಗಿ ಟೊಂಗ್ಯಲ್ಲ ಗಿಳಿ ಕುಂತೋ, ಟೊಂಗಿ ಟೊಂಗ್ಯಲ್ಲ ಗಿಳಿ ಕುಂತ ಕೂಗಿದರ ಬಂಜಂಬು ಶಬದ ಬಯಲಾಯೋ.
ಟೊಂಗಿ ಟೊಂಗ್ಯಲ್ಲ ಗಿಳಿ ಕುಂತ ಕೂಗ್ಯಾವ ಬಂಜಿ ನಿನ್ನ ಬದುಕ ಹೆರುವಾರಿಯೋ.
ತೆಗಿಲ್ಲ ತವರಿಲ್ಲ ತೆಗಿನಾಗೈತಾವ ತೆಗಿನಾಗೈತೋ ನೀಡೋನೋ ತೆಗಿನಾಗೈತ ನೀಡೋನಿ ಶಿವರಾಯನ ಹೂಪಿ ಮ್ಯಾಲೈತೋ ಹರಿನಾಮ.
ತ್ಯಾಗಿನ್ಯಾಗೈತೆ ನಿಡವುಣಿ ಶಿವರಾಯನ.
ತೆಗ್ಗಿಲ್ಲ ತೆವರಿಲ್ಲ ಮುಗ್ಯವ ಎರಡೆತ್ತ ತೆಗ್ಗಿನ್ಯಾಗೈತಿ ನಿಡುವೋಣ, ತೆಗ್ಗಿನ್ಯಾಗೈತಿ ನಿಡುವಣಿ ಶಿವರಾಯನ ಹುಬ್ಬಿನ್ಯಾಗೈತಿ ಸಿರಿಗಣ್ಣ.
ಬಾಗೋಡಿ ನಂಬುದು ಬಾಲರ ಪಟ್ಟಣ ಮ್ಯಾಲ ಚೆನ್ನವನ ಅರಮನೋ ಒಳ ಒಳ ಮ್ಯಾಲ ಚೆನ್ನವನ ಮನಿ ಬಾಗಿಲದಾಗ ಬಾಗಿ ನಿಂತಾನೋ ಬಸವಣ್ಣ ಒಳ ಒಳ.
ಬಿತ್ತಿದ ಹೊಲದಾಗ ಒತ್ತಿಯ ಯವನ್ಯಾರ ಮುತ್ತಿನ ಟೊಪ್ಪಿಗೆ ಶಿವರಾಯೋ, ಮುತ್ತಿನ ಟೊಪ್ಪಿಗೆ ಶಿವರಾಯಾದರ ಬಿಚ್ಚಿ ಬಿದ್ದಾವು ಬಿಳಿಜಾಳು.
ಹರಿಯು ಹಳ್ಳದ ನೀರ ದುರುಳ ಸೀಗೆಯ ಕಾಯೆ ದ್ವಾರಿಕೆ ಬಾನಮ್ಮ ಬಸವಾಗೋ ಒಳ ಒಳ ದ್ವಾರಿಕಿ ಬಾನಮ್ಮ ಬಸವಣ್ಣ ಜಳಕ ಮಾಡಿದ ನೀರ ಧರ್ಮ ರೋಣ್ಯಾಗ ಹರಿದಾವ ಒಳ ಒಳ.
ಅವ್ರು ಹ್ಞೂ ರೀ. ಬೇಡ ತೆರ ಬಿಡ್ತೀನತ್ತ ಬಿಟ್ಟಿ ತಿರುಗವನ್ಯಾರೋ ಬೆಟ್ಟಕ್ಕಿ ಮ್ಯಾಲ ಮನುಷ್ಯಕೋ ಒಳೆ ಒಳೆ ಬೆಟ್ಟಕ್ಕಿ ಮ್ಯಾಲ ಮನುಷ್ಯಕೋ ಎಲೆ ತಮ್ಮ ಬಿಟ್ಟ ತಿರುಗವನ ಧರ್ಮೇನೋ.
ದರಿಯಪ್ಪನಾದಿಲ ಮಂದ್ಯಾಕೋ ಮಕ್ಕಳಕೋ ನಂದಿ ಕೋಲ್ಯಾಕ ನವುಲ್ಯಾಕೋ ಒಳ ಒಳ.
ನಂದಿ ಕೋಲ್ಯಾಕೋ ನವುಲ್ಯಾಕ ದರಿಯಪ್ಪ ಚಂಡಾಡಿದ ದಂಡ ತಿರುವ್ಯಾನೋ. ಹೆಜ್ಜ ಗೆಜ್ಜೆಯ ನೀಡೋ ಗೆಜ್ಜೆ ಕಟ್ಟಿದ ಬಸವ ಹೆಜ್ಜೆ ತಪ್ಪಿದಾರ ಬೇದಾರೋ ಒಳೆ ಒಳೆ.
ಕುದುರೆ
ಹೆಜ್ಜೆ ತಪ್ಪಿದರ ಬೇದಾರೋ ನಮ್ಮ ಬಸವ ಸಾಲ ಬಿಟ್ಟಾರ ಬಡದಾರೋ.
ಆಡುತ್ತಾಡುತ್ತ ಹೋಗಿ ಆರೆ ನಾಡವ ಗೆದ್ದೆ ಮೇಲಾಡಿ ಗೆದ್ದೋ ಮಿರಜಿಯೋ ಮೇಲಾಡಿ ಗೆದ್ದೋ ಮಿರಜಿ ಗೌಡರ ಮಗಳ ಲೂಜಾಡಿ ಗೆದ್ದೋ ರಣದಾಗೋ.
ನಾಡವ ಗೆದ್ದು ಗೆದ್ದೋ ಮನಿಯೋ ಮೇಲ್ಯಾಡಿಗ್ಯಾದೋ
ಬಂಡದ ಕುದುರೆ ಗೊಂಡದ ಲಾಗ ದಂಡ ಇಳದಾವ ಕಟಿಗೇರೋ ಒಳ ಒಳ ದಂಡ ಇಳದಾವ ಕಟಿಗೇರಿದ ಸಾಯಬಗ ಗುಂಡ ಬಡದಾವ ಎದಿಯಾಗೋ.
ಅಂಡಾರಿ ಪೂವ ನೋಡ ಪಗಡಿ ಬಾಜರ ನೋಡು ತಂದಿ ವಿಠಲನ ಗುಡಿ ನೋಡೋ ವಿಠಲನ ಗುಡಿ ನೋಡ ಗೋಪಾಪನ ಚಂದರಾಗಿರದ
ಪಂಡ್ರಾಪುರವ ನೋಡ ಪಗಡಿ ಬಾಜರ ನೋಡೋ ತಂದಿ ವಿಠಲನ ಗುಡಿ ನೋಡೋ ವಿಠಲನ ಗುಡಿ ನೋಡ ಮುಂದಿರುವ ಚಂದರ ಬಾಗಂಬ ನದಿ ನೋಡೋ.
ಹಂಡ ಬಂಡದ ಕುದುರೆ ಗೊಂಡ್ಯಾದ ಲಾಗಮ ದಂಡ ನಿಳದಾವ ಕಟಿಗೆರೋ ಒಳೆ ಒಳೆ. ದಂಡ ನಿಳದಾವ ಕಟಿಗೆರಿ ಸಾಯಿ ಬರಿಗಿ ಗುಂಡ ಬಡದಾವ ಎದಿಯಾಗೋ.
ಕುದುರೆಗೆ ಕೋಡಿಲ್ಲ ಕ್ವಾಣಿಗೆ ಡರಿಲ್ಲ ತೆಂಗಿನ ಗಿಡ ಕಟ್ಟಿಸಲಿಲ್ಲೋ ಒಳ ಒಳ ತೆಂಗಿನ ಗಿಡ ಕಟ್ಟಿಸಲಿಲ್ಲ ಎಲೆ ಹುಡುಗ ಗಾಂಜಿ ಸೇದಂಗ ಉಸಲಿಲ್ಲೋ ಒಳ ಒಳ.
ಸಂಗಾಪುರ ಹುಡುಗ್ಯಾರು ಸಾಲಿಡದ ಬರುವಾಗ ಬಂಗಾರದ ಚರಿಗಿ ಬಲಗೈಯೋ ಬಂಗಾರದ ಚರಿಗೆ ಬಲಗೈಯಾಗಿಡಕೊಂಡ ಶಿವರಾಯ ಹೋಗಿ ಬರುತ್ತಾರೋ.
ಪಂಡ್ರಾಪುರವ ನೋಡ ಪಗಡಿ ಬಾಜಾರ ನೋಡೋ, ತಂದಿ ಇಟ್ಟಲನ ಗುಡಿ ನೋಡೋ ಒಳೆ ಒಳೆ. ತಂದಿ ಇಟ್ಟಲನ ಗುಡಿ ನೋಡ ಮುಂದಿರುವ ಚಂದರ ಬಾಗಿಣದ ನದಿ ನೋಡೋ.
ಆಳ್
ಕುಂಬಳದಡಿ ಸೀರಿ ಕುಣ ಕುಣದ ಉಡುವಾಗ ಗಂಡ ನಿಲ್ಲೇನೋ ಇವಳಿಗೋ ಒಳ ಒಳ. ಗಂಡ ನಿಲ್ಲೇನ ಇವಳಿಗೆ ಅಡಿವ್ಯಾನ ಗಂಡರಳಿ ಬಣ್ಣ ತಿರುಗೈತೋ ಒಳ ಒಳ.
ಅಂತಿಯ ಕಟ್ಟುದಕ ಹಂಜಿಕೆ ತೆಗೆದಾರೋ ಚಾದ ಬುಗಾಣಿ ಒಲಿ ಮ್ಯಾಲೋ ಒಳೆ ಒಳೆ. ಚಾದ ಬುಗಾಣಿ ಒಲಿ ಮ್ಯಾಲ ಇಟ್ಟುಕೊಂಡ ಕಂಕಿ ಬಂದಾವ ತೆಗಿಯಳೋ.
ಚಾದ ಬೋಗಾಣಿ ಒಲಿ ಮ್ಯಾಲ ಇಟ್ಟುಕೊಂಡ ಸುಖದ
ಕುಡಗೋಲ ಹಿಡಿಬೇಕ ಜಾಳವ ಕೈಬೇಕ ಸುಡಕಾಟಿ ಮೆದಿಯ ಒಗಿಬೇಕೋ. ಸುಡಕಾಟಿ ಮೆದಿಯ ಒಗಿಬೇಕವ ಕಲಿಗೆ ಹೊರಿ ಕಾಟೆ ಗೋಡ ಬಡಿಬೇಕೋ.
ಜಂಬಿಗಿ ಜೈನಾಪುರ ಜಮಖಂಡಿ ತೆರೆದಾಳವ ನಾವು ಕೇರಿ ಮುರುಗಾಡೋ ಒಳ ಒಳ. ನಾವು ಕೇರಿ ಮುರುಗೋಡು ನಂದಿಯ ಕೋಲ ಬೋರ್ಯಾಡಿ ಗಿರಿಯ ಎಳೆದಾವ ಒಳ ಒಳ.
ಜಮಖಂಡಿ ದಾರಿಲೆ ಜಂಬಲೀಲದ ಗಿಡ ಜಲ್ಲ ಸಬ್ಯಾಡೋ ಗಿಳಿರಾಮೋ. ಜಲ್ಲ ಸಬ್ಯಾಡೋ ಗಿಳಿರಾಮ ನಿಮ್ಮವ್ವ ಮಲ್ಲಾಡದಣ್ಣ ತರ್ತಾಳೋ.
ಅಣ್ಣ ತಮ್ಮರ ಕೂಡಿ ಚಿಣಿಯ ನಾಡಲಿ ಹೋಗಿ ಉಕ್ಕಾಲಿ ತೆಳಗ ಮನಗುಳ ಒಳ ಒಳ. ಉಕ್ಕಲಿ ತೆಳಗ ಮನಗುಳಿ ಅಗಿಶಾಗ ಚಿತ್ತರದ ಕೊಡಕ ಚಿಣಿ ಬಡದೋ.
ಅತ್ತವ್ವ ನಿನ್ನ ಮಗ ಎತ್ತ ಕಾಯಲಿ ವಾದ ಹುತ್ತಿನ ತೆಳಗ ಮನಿಗ್ಯಾನೋ ಒಳ ಒಳ ಹುತ್ತಿನ ತೆಳಗ ಮನಿಗ್ಯಾನ ತೆವ್ವ ಹೊತ್ತೇರಿ ನಾಗ ಕಚ್ಚಾನೋ ಒಳ ಒಳ ಮುರುಕಿನ ಬೆಳೆಯತ್ತ ಬಿದಿರೇನ ಚಿತ್ತ ಬ್ಯಾರವಳ ರಸ ಬ್ಯಾರೋ ಒಳ ಒಳ ಚಿತ್ತ ಬ್ಯಾರವಳ ರಸ ಬ್ಯಾರಿ ಕಪಿಲ ಹಿಪ್ಪಿ ಬ್ಯಾರವಳ ರಸ ಬ್ಯಾರೋ ಒಳ ಒಳ.
ಹಾತಿಯ ಬಿಡ ಬಿಡಸಿ
ಹತ್ಯಾವ ತಲಿ ಬ್ಯಾನಿ ಇಪ್ಪತ್ತ ಮಳದ ದೊಡ್ಡ ಸೀರೋ ಇಪ್ಪತ್ತ ಮಳದ ದೊಡ್ಡ ಸೀರಿ ಊಟಗೊಂಡ ಎಲ್ಲೋತ ಅವಳ ತಲಿ ಬ್ಯಾನೋ.
ಜಾಲಿಯ ಗಿಡದಾಗ ಜಾಡ ಗಂಬಳಿ ನಾಶಿ ಯಾರ ಆಡ್ಯಾರೋ ಪಗಡಿಯೋ ಒಳ ಒಳ ಯಾರ ನಾಡ್ಯಾರೋ ಪಗಡಿಯ ಪಾಂಡವರು ಆಡಿ ಹೋಗ್ಯಾರೋ ವನವೆಸೋ.
ಹಾಡ ಬರ್ತಾವಂತ ಹಾರಾಡಿ ಬರಬ್ಯಾಡ ಹಾಗಾದ ಬಾಲಿ ಯಾವಾಗದಿನೋ ಒಳ ಒಳ ಹಗ್ಗದ ಬಲಿಯ ಒಗದಿನ ಎಲೆ ಹುಡುಗ ಮಗಲದೆಲುವ ಮುರದಿನೋ ಒಳ ಒಳ ನಿಂತಿದಿ ಹಲ್ಲಾಕ ಕಿಸದಿದ ಹಲ್ಲ ಮ್ಯಾಲೆರಡ ನಣ ಕೂತೋ ಒಳ ಒಳ ಹಲ್ಲ ಮ್ಯಾಲೆರಡ ನಣ ಕೂತ ಎಲೆ ಹುಡುಗ ಲವಂಗ ಮಾಡಿ ಕಡದಿಯೋ ಒಳ ಒಳ.
ಅಲ್ಲಿ ಹರಡ ನೊಣಕೂತೋ ಅಲ್ಲ ಮ್ಯಾಲೆರಡನ ಕೂತ ಲವಂಗ ಮಾಡಿ
ವಂಕಮಾರಿ ಹನುಮ ಲಂಕಾದಾಗ ಅಂಗಿಜೋ ಟೊಂಕದ ಮ್ಯಾಲ ಎಡಗೈಯೋ ಒಳೆ ಒಳೆ ಟೊಂಕ ಮಾರದ ಎಡಗೈಯ ಇಟ್ಟಿಗೊಂಡ ಲಂಕಕ ಲಾಗ ಒಗದ್ಯಾನು.
ಮ್ಯಾಲ ಎಡಗೈಯೋ ಕಾಲ ಮ್ಯಾಲ ಎಡಗೈಯ ನಿಟ್ಟುಕೊಂಡ ಹೆಂಗ ಒಳೆ ಒಳೆ.
ಕ್ಯಾಮಿಯ ಹುಟ್ಟಾಣ ಕ್ಯಾಮಿಯ ತೋಟಾಣ ಮಾಯಿನ ಗಿಡಕ ಮನಿಗ್ಯಾನು ಒಳೆ ಒಳೆ ಮಾಯನ ಗಿಡಕ ಮಣಿಗ್ಯಾಣ ಗಂಗೈ ಸ್ವಾಮಿ ಮಾಯನಾಗ್ಯಾನೋ ಮರತೆಕೋ. ಅಲ್ಯಾನೋ ಇಲ್ಯಾನೋ ಕಲ್ಲ ಮಾಡ್ಯಾಗಾನೋ ಕೂಗಿದ್ರ ದನಿಯ ಕುಡುಕ್ದಾನೋ, ಕೂಗಿದ್ರ ದನಿಯ ಕುಡ್ತಾನ ಗಂಗೆ, ಕುಡಿಯ ಕೂಗಿದ್ರ ದನಿಯ ಕುಡ್ತಾನ ರಾಮೇಶ್ವರ ಎಂಬ ಬೈಲಾಗ ನೆನದಾನು.